ಈ ಅಡಿನೋಮಯೋಸಿಸ್ ಅನ್ನೋದನ್ನ ನಾವು ಯಾವ ರೀತಿಯಾಗಿ ಡಯಾಗ್ನೋಸ್ ಮಾಡ್ತೀವಿ? ಅಡಿನೋಮಯೋಸಿಸ್ ನಾನು ಹೇಳಿದ ಹಾಗೆ ಈ ಗರ್ಭಚೀಲದ ಒಳಪದರದ ಸೆಲ್ಸ್ ಏನಿರುತ್ತೆ, ಎಂಡೋಮೆಟ್ರಿಯಲ್ ಸೆಲ್ಸ್ ಅನ್ನೋದು ಈ ಮಸಲ್ ಲೇಯರ್ ಅಂದರೆ ಮಾಂಸ ಖಂಡದ ಏನು ಲೇಯರ್ ಇರುತ್ತೆ ಯೂಟ್ರಸ್ ಒಳಗಡೆ, ಅದಕ್ಕೆ ಮಯೋಮೆಟ್ರಿಯಂ ಅಂತ ಹೇಳ್ತೀವಿ. ಅದರಲ್ಲಿ ಈ ಸೆಲ್ಸು ಬೆಳಿಲಿಕ್ಕೆ ಶುರುವಾಗುತ್ತೆ. ಪ್ರತಿ ತಿಂಗಳು ಅವರಿಗೆ ಪೀರಿಯಡ್ ಆದಾಗ ಈ ಮಯೋಮೆಟ್ರಿಯಮ್ ಅಲ್ಲಿ ಕೂಡ ಬ್ಲೀಡಿಂಗ್ ಆಗುತ್ತೆ. ಹಾಗಾಗಿ ಯೂಟ್ರಸ್ ಸ್ಟ್ರೆಚ್ ಆಗಿ ಆಗಿ ದೊಡ್ಡ ಸೈಜ್ ಆಗುತ್ತೆ ಮತ್ತು ಅದರಿಂದ ತುಂಬ ಪೇನ್ ಬರುತ್ತೆ. ಸೊ ಈ ಕಂಡೀಷನ್ ನಾವು ಕಾಮನ್ ಆಗಿ ಡಯಾಗ್ನೋಸ್ ಮಾಡೋದು ಫಸ್ಟು ಅವ್ರ ಸಿಂಪ್ಟಮ್ಸಿಂದ ನಮಗೆ ಅನುಮಾನ ಬರುತ್ತೆ, ಇವ್ರಿಗೆ ಅಡಿನೋಮಯೋಸಿಸ್ ಇರೋಂಥ ಚಾನ್ಸಸ್ ಇರುತ್ತೆ, ಪೇನು ಪೀರಿಯಡ್ಸ್ ಟೈಮ್ನಲ್ಲಿ ಬರುವಂಥ ಪೇನು, ಮತ್ತು ಅವ್ರಿಗೆ ಹೆವಿ ಬ್ಲೀಡಿಂಗ್ ಇರ್ಬೋದು, ಮತ್ತು ಕಂಟಿನ್ಯೂ ಅವ್ರಿಗೆ ಬ್ಲೀಡಿಂಗ್ ಆಗ್ತಾ ಇರ್ಬೋದು, ಫರ್ಟಿಲಿಟಿ ಇಶ್ಯೂಸ್ ಇರ್ಬೋದು ಅಂಥ ಟೈಮ್ನಲ್ಲಿ. ಸೊ ಇದಕ್ಕೆ ಕಾಮನ್ ಆಗಿ ನಾವು ಯೂಸ್ ಮಾಡುವಂಥದ್ದು ಟ್ರಾನ್ಸ್ ವಜೈನಲ್ ಸ್ಕ್ಯಾನಿಂಗ್, ಅಂದರೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ನ ಟ್ರಾನ್ ವಜೈನಾದ ಮೂಲಕ ನಾವು ಮಾಡಿಬಿಟ್ಟು ಇದ್ರ ಬಗ್ಗೆ ನಾವು ಸಸ್ಪೆಕ್ಟ್ ಮಾಡ್ಬೋದು. ಎಮ್ ಆರ್ ಐ ಕೂಡ ನಾವು ಕೆಲವೊಮ್ಮೆ ಮಾಡಿಸ್ಬೇಕಾಗತ್ತೆ, ಯಾಕಂದರೆ ಅಡಿನೋಮಯೋಸಿಸು ಕೆಲವೊಂದು ಸತಿ ಈ ಎಂಡೋಮೆಟ್ರಿಯೋಸಿಸ್ ಜೊತೆ ಇರುತ್ತೆ. ಸೊ ಅಂಥ ಟೈಮ್ನಲ್ಲಿ ನಮಗೆ ಬೇಕಾಗಬಹುದು ಎಮ್ ಆರ್ ಐ ಮಾಡೋದು. ಇದು ಬಿಟ್ಟರೆ ಬೇರೆ ಇನ್ನೇನಾದರೂ ಟೆಸ್ಟ್ಗಳಿದೆಯಾ ಅಡಿನೋಮಯೋಸಿಸ್ನ ನಾವು ಸಸ್ಪೆಕ್ಟ್ ಮಾಡಲಿಕ್ಕೆ ಅಂತ ಹೇಳಿದ್ರೆ ಅದು ನಮಗೆ ಯಾವುದೂ ಆ ಥರ ಟೆಸ್ಟು ಕನ್ಫರ್ಮ್ ಆಗಿ ನಮಗೆ ಹೇಳಲಿಕ್ಕೆ ಆಗಲ್ಲ. ಬಟ್ ಇದೆರಡೂ ಟೆಸ್ಟ್ಗಳಿಂದ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಕೇಸಸ್ನ ನಾವು ಡಯಾಗ್ನೋಸ್ ಮಾಡ್ಬೋದು.